ಪ್ರಜ್ವಲ್ ರೇವಣ್ಣರನ್ನ ಒಂದು ವಾರದೊಳಗೆ ಬಂಧಿಸದೇ ಇದ್ರೆ ರಾಜ್ಯಾದ್ಯಂತ ಹೋರಾಟದ ಎಚ್ಚರಿಕೆ. ಹಲವು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ವಿದೇಶದಲ್ಲಿ ತಲೆ ಮರೆಸಿಕೊಂಡಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಒಂದು ವಾರದೊಳಗೆ ಬಂಧಿಸದೇ ಇದ್ರೆ ರಾಜ್ಯದಾದ್ಯಂತ ಬಿಎಸ್ಪಿ ವತಿಯಿಂದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಬಿಎಸ್ಪಿ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಅವರು ತಿಳಿಸಿದರು. ರಾಮನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ದಿಕ್ಕು ತಪ್ಪಿಸ್ತಾ ಇದೆ ಅಂತ ಆರೋಪಿಸಿದರು.
ಹೆಣ್ಮಕ್ಳಿಗೆ ಅನ್ಯಾಯ ಆಗಿ ದೌರ್ಜನ್ಯ ದಬ್ಬಾಳಿಕೆ ನಡೆದಿರೋದು, ಬೀದಿ ಬೀದಿಗಳಲ್ಲೂ ಕೂಡ ಆ ಫ್ರೆಂಡ್ ಓಡಾಡ್ತಂಥ ಸಂದರ್ಭ ಇದ್ದಾಗ ಕೂಡ ಯಾರ ಜೊತೆ ನಿಲ್ಲಬೇಕು, ನಮ್ಮ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಬಿಟ್ಟು ಇವರು ಪಕ್ಷದ ಹೆಸರು ಹೇಳೋದು, ಜಾತಿ ಹೆಸರು ಹೇಳೋದು ಇದನ್ನು ಆಗಬಾರ್ದು. ಯಾರೇ ಒಬ್ಬ ಕೊಲೆ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ಮಾಡಬಾರ್ದು ಮಾಡಿದ್ರೆ ಅವನ ಅಪರಾಧಿ ಆಗ್ತಾನೆ ಹೊರತು ಯಾವುದೇ ಜಾತಿಗಾಗಲಿ, ಯಾವುದೇ ಒಂದು ಜಾತಿಗಾಗಲಿ, ಯಾವುದೇ ಒಂದು ಧರ್ಮಕ್ಕಾಗಲಿ ಅವರು ಸಂಬಂಧ ಪಡಲ್ಲ. ಅದರಿಂದ ಈ ತನಿಖೆಯಲ್ಲೂ ಕೂಡ ಸಿ ಬಿ I ಅಂತ ಬಿಜೆಪಿ ಬಿಜೆಪಿ ರಾಜ್ಯ ಯೂನಿಟ್ ಅವ್ರು ಏನು ಹೇಳ್ತಾರೆ, ಸಿ ಬಿ I ಕೊಡಿ ಅಂತಾರೆ. ಸಿ ಬಿ I ಕೊಡತಕ್ಕಂಥ ಅವಶ್ಯಕತೆ ಏನಿಲ್ಲ. ಇದು ಎಸ್ I ಟಿಯಲ್ಲಿರ್ತಕ್ಕಂಥ ಆಫೀಸರ್ಸ್ ಕರೆಕ್ಟ್ ಆಗಿದ್ದಾರೆ, ಅವರನ್ನ ಕರೆಕ್ಟಾಗಿ ನಡೆಸಿ ನಿಜವಾದ ಅಪರಾಧಿಗಳಿಗೆ ಪನಿಷ್ಮೆಂಟ್ ಆಗಬೇಕು. ಯಾಕೆ ನಿನ್ನೆ ಕೂಡ ಕೋರ್ಟಲ್ಲಿ ಅವರಿಗೆ ಬೇಲ್ ಸಿಕ್ಕಿರೋದು ದುರದೃಷ್ಟಕರ. ಯಾಕೆಂತ ಹೇಳಿದ್ರೆ ಆ ಕೇಸಲ್ಲಿರ್ತಕ್ಕಂಥ ಮೇಜರ್ ಅಂತ ಮಗ ಈತ ಕೂಡ ಕೇಸಲ್ಲಿದ್ದಾನೆ, ಇನ್ನೂ ಎರಡು ಮೂರು ಕೇಸ್ಗಳಿದ್ದಾವೆ. ಈಗಿರುವಾಗ ಆ ಒಂದು ವಿಟ್ನೆಸ್ ಮೇಲೆ ಬಹಳಷ್ಟು ಇವರು ಪ್ರೆಷರ್ ಹಾಕಿ ವಿಟ್ನೆಸ್ ಇರ್ತಕ್ಕಂಥ ಮೇಲೆ ಇದನ್ನ ದಾರಿ ತಪ್ಪತಕ್ಕಂಥ ಕೆಲಸಗಳು ಕೂಡ ಮಾಡ್ತಾರೆ ಅಂತ ನಮಗೆ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ. ಬಿಜೆಪಿಯ ಅಶೋಕ್ ಆಪೋಸಿಷನ್ ಪಾರ್ಟಿ ವಿರೋಧ ಪಕ್ಷದ ಪಕ್ಷದವರು ಒಂದು ವಾರಕ್ಕಿಂತ ಹೇಳ್ತಾರೆ ಕೇಸ್ ಹಾಕಿರೋದು ಕರೆಕ್ಟ್ ಇದೆ, ಸಿದ್ದರಾ ಅವ್ರನ್ನ ಅರೆಸ್ಟ್ ಮಾಡೋದು ಕರೆಕ್ಟ್ ಅಂತಾರೆ. ಮೂರು ದಿನ ಬಿಟ್ಟು ಹೇಳ್ತಾರೆ ಇಲ್ಲ, ಇದು ಸಿದ್ದರಾಮಯ್ಯನವರು ಒಕ್ಕಲಿಗರನ್ನ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ಒಕ್ಕಲಿಗರು, ಲಿಂಗಾಯತರು ಅಥವಾ ಕುರುಬರು, ಕುಂಬಾರರು, ಎಸ್ ಸಿ ಎಸ್ ಟಿ ಪ್ರಶ್ನೆ ಬರೋದೇ ಇಲ್ಲ, ಮುಸ್ಲಿಂ ಪ್ರಶ್ನೆ ಬರೋದೇ ಇಲ್ಲ. ಹಾಗಂತ ಹೇಳಿ ಯಾರು ಪೆಂಡವ್ರನ್ನ ರಕ್ಷಣೆ ಮಾಡಿದ್ದಾರೆ, ಅದನ್ನ ಎಲ್ಲ ಜನರ ಕೈ ತೋರ್ಸಂಗ್ ಮಾಡಿದ್ರೆ ಅದು ಕೂಡ ಇಂಪಾರ್ಸೆಂಟ್ ತನಿಖೆ ಮಾಡಿ ಅವ್ರ ಮೇಲೆ ಕೂಡ ಕ್ರಮ ತಗೊಂಡ್ಲಿ, ಅದು ಯಾರು ಬೇಕಾದ್ರೂ ಆಗಿರಲಿ. ಆಮೇಲೆ ಇದಕ್ಕೆಲ್ಲ ಮುಖ್ಯವಾದ ಪಾರ್ಟಿ ಯಾರು? ದೇವರಾಜ್ ಗೌಡ. ಆ ದೇವರಾಜ್ ಗೌಡನ ಈಗ ರೇಪ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ. ಒಬ್ಬ ಶೆಡ್ಯೂಲ್ ಕಾಸ್ಟ್ ಹೆಣ್ಮಗಳಿಗೆ ಏನೋ ಜಮೀನು ಮಾಡಿಸ್ಕೊಡ್ತೀನಿ ಅಥವಾ ಮನೆ ಮಾಡಿಸ್ಕೊಡ್ತೀನಿ ಕರ್ಕೊಂಡೋಗಿ ಅಂತ ಅತ್ಯಾಚಾರ ಮಾಡಿದ್ದಾನೆ. ಈಗ ಆತನ ಮೇಲೂ ಕೂಡ ಕೇಸ್ ಆಗಿದೆ. ಹಿಂಗೆ ಇದು ಟೋಟಲ್ ಕೇಸನ್ನ ಈ ಕನ್ಫ್ಯೂಸ್ ಆಗೋದನ್ನ ಮಾಡೋದನ್ನ ದಳದವ್ರು ಬಿಟ್ಟು ಕುಮಾರಸ್ವಾಮಿ, ದೇವೇಗೌಡರು ಈಗಲಾದರೂ ಹಾಸನಕ್ಕೆ ಹೋಗಿ ಆ ಸಂತ್ರಸ್ತರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಧೈರ್ಯ ತುಂಬಿ ಅವರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತ ಹೇಳಿ ಬಹುಜನ್ ಸಮಾಜ ಪಾರ್ಟಿ ಮತ್ತು ನಾವೇನು ರೈತ ಸಂಘ ಎಲ್ಲ ಸಂಘಟನೆಗಳು ಸೇರಿ ನಾವು ಮಾತುಕತೆಗಳು ಮಾಡಿದ್ದೀವಿ. ಇಂದು ವಾರದೊಳಗಡೆ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡೋಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಕಾರ್ಯಕ್ರಮವನ್ನು ಹಾಕೋಣಕ್ಕೆ ನಾವು ಇದನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ತಾವು ಕೂಡ ಪತ್ರಕರ್ತರು ಮತ್ತು ಏನಿವತ್ತು ನಾಲ್ಕನೇ ಅಂಗ ನಿಮ್ಮದೇ ಸ್ಟ್ರಾಂಗ್ ಇರೋದು ಪ್ರಜಾಪ್ರಭುತ್ವದಲ್ಲಿ, ಶಾಸಕಾಂಗ, ಕಾರ್ಯಾಂಗ.